ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನ ಹೊಸ ವರ್ಷದ ಮೊದಲ ಶುಕ್ರವಾರ. ಶುಕ್ರವಾರದ ಪಂಚಾಂಗದ ವಿಶೇಷತೆ ಏನು, ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರವನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಈ ದಿನ ವರ್ಷದ ಮೊದಲ ಶುಕ್ರವಾರ. ಈ ವರ್ಷ ಶುಕ್ರವಾರ ಮೊದಲ ಶುಕ್ರವಾರ ಹೇಗಿದೆ, ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವೃತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚನೇಕಧಾ ಯಶರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು, ಚತುರ್ಥಿ ತಿಥಿ, ರೋಹಿಣಿ ನಕ್ಷತ್ರ. ಈ ದಿವಸ ಈ ದಿವಸ ಶುಕ್ರವಾರದ ಜೊತೆಗೆ ರೋಹಿಣಿ ನಕ್ಷತ್ರ ಸೇರಿದೆ. ಶುಕ್ರವಾರ ಮಹಾಲಕ್ಷ್ಮಿಯ ವಾರ, ರೋಹಿಣಿ ನಕ್ಷತ್ರ ಕೃಷ್ಣನ ನಕ್ಷತ್ರ ಅಂತ ಪ್ರಸಿದ್ಧಿ. ಹೀಗಾಗಿ ಈ ದಿವಸ ಆ ಅವತಾರ ಪುರುಷ ಕೃಷ್ಣನನ್ನು ಸ್ಮರಣೆ ಮಾಡಿಕೊಳ್ತಕ್ಕಂಥದ್ದು, ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಅಷ್ಟೋತ್ತರ ಸೇವೆಗಳನ್ನು ಮಾಡ್ತಕ್ಕಂಥದ್ದು ಎರಡೂ ಬಹಳ ಬಹಳ ಉತ್ತಮವಾದ ಫಲವನ್ನು ತಂದುಕೊಡುತ್ತೆ. ಮಹಾಲಕ್ಷ್ಮಿಯಿಂದ ನಿಮಗೆ ಸಿಗ್ತಕ್ಕಂಥದ್ದು ಸಂಪತ್ತು, ಅದು ಎಲ್ಲ ಬಗೆಯ ಸಂಪತ್ತು ಹೌದು, ಅಷ್ಟಲಕ್ಷ್ಮಿ ಅಲ್ವಾಕೆ. ಹೀಗಾಗಿ ನಿಮಗೆ ಒಂದು ಪ್ರಾಕೃತಿಕ ಸಂಪತ್ತು, ಒಂದು ಒಳ್ಳೆಯ ಉಸಿರಾಟ ಮಾಡಬೇಕು ಈ ದಿವಸ. ಒಳ್ಳೆ ಗಾಳಿ ಬೇಕಲ್ಲ ನಮಗೆ, ನಮ್ಮಂತಹ ಈ ಮಹಾನಗರದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಗಾಳಿ ಸಿಗೋದಕ್ಕೂ ಕಷ್ಟವೇ. ಹಾಗಾಗಿ ಈ ಮಹಾಲಕ್ಷ್ಮಿ ಆರಾಧನೆಯಿಂದ ನೋಡಿ ಸುಖವಾಗಿ ನಾವು ಹೆಚ್ಚು ನೋಡಿ ಅನ್ನಕ್ಕಿಂತಲೂ ನೀರಿಗಿಂತಲೂ ಹೆಚ್ಚು ಸೇವನೆ ಮಾಡೋದು ಗಾಳಿಯನ್ನು. ಆಹ ಅದು ಪ್ರಧಾನವಾದ ಆಹಾರ ನಮಗೆ, ಅನಿಲ ಆಹಾರ. ಇದರ ಸಮೃದ್ಧತೆ ಯಾರಿಂದ ಸಿಗುತ್ತಪ್ಪ ಅಂದರೆ ಮಹಾಲಕ್ಷ್ಮಿಯಿಂದಲೇ ಸಿಗ್ತಕ್ಕಂಥದ್ದು. ಒಂದು ಒಳ್ಳೆಯ ಗಾಳಿ, ಒಳ್ಳೆಯ ವಾತಾವರಣ ನಿರ್ಮಾಣ ಆಗಕ್ಕೆ ಆಕೆಯೇ ಬೇಕಲ್ಲ, ಪ್ರಕೃತಿ ಲಕ್ಷ್ಮಿ ಆಕೆ. ಹೀಗಾಗಿ ಆ ಮಹಾಲಕ್ಷ್ಮಿ ಆರಾಧನೆಯಿಂದ ಆ ಒಳ್ಳೆಯ ಪ್ರಾಕೃತಿಕ ಒಂದು ಏನು ಸಖ್ಯ ಸಿಗುವುದರ ಜೊತೆಗೆ ಅಲ್ಲಿಂದ ಹಿಡಿದು ನಮ್ಮ ಲೌಕಿಕ ಸಂಪತ್ತುಗಳನ್ನು ಮೀರಿದ ಅಲೌಕಿಕ ಮೋಕ್ಷ ಲಕ್ಷ್ಮಿ ಅಂತಲೂ ಆಕೆಗೆ ಹೆಸರು. ಅಲ್ಲಿಯವರೆಗೆ ಎಲ್ಲ ಬಗೆಯಲ್ಲೂ ನಮಗೆ ಸಮ ಈ ಸಮೃದ್ಧತೆಯನ್ನು, ಸಂಪತ್ತಿನ ಸಮೃದ್ಧತೆ ತಂದುಕೊಡೋದು, ಮತ್ತು ಇರ್ತಕ್ಕಂಥದ್ರಲ್ಲೇ ಆನಂದ ಪಟ್ಕೊಳ್ತಕ್ಕಂಥದ್ದು, ಇದೆಲ್ಲ ಮಹಾಲಕ್ಷ್ಮಿ. ಕೇವಲ ಹಣ ಅಂತ ಅಷ್ಟೇ ಅಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ, ನಾವು ಮಾಡ್ಕೋಬಾರ್ದು, ಅದು ಮೂರ್ಖತನವಾಗುತ್ತೆ.
ಇರ್ತಕ್ಕಂಥದ್ದು ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ ಅಂತಾರಲ್ಲ ಡಿ ವಿ ಜಿಯವರು. ಆ ಇರೋದನ್ನೇ ಹೌದಪ್ಪ ಇಷ್ಟು ಮಟ್ಟಿಗೆ ನನಗಿಟ್ಟಿದೆ, ಧನ್ thanks, ಧನ್ಯವಾದ. ಆ ಒಂದು ಗುಣ ಬರಬೇಕಾಗಿದ್ದರೆ ಮಹಾಲಕ್ಷ್ಮಿ ಅನುಗ್ರಹ ಬೇಕು. ಹೀಗಾಗಿ ಆ ಲಕ್ಷ್ಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೃಷ್ಣ ಇದನ್ನೆಲ್ಲ ಬೋಧಿಸಿದಂಥವನು, ಮಹಾ ಜಗದ್ಗುರು, ಕೃಷ್ಣ ಮುಂದೆ ಜಗದ್ಗುರು ಅಂತ ಹೇಳ್ತಕ್ಕಂಥ ನಾವು. ಹೀಗಾಗಿ ಈ ದೇವತೆಗಳ ಪ್ರಾರ್ಥನೆಯಿಂದಾಗಿ ಈ ಹೊತ್ತಿನ ಬದುಕು ನಿಜಕ್ಕೂ ಸಾರ್ಥಕವಾಗುತ್ತೆ. ಸಾಧ್ಯವಾದರೆ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.